ಹಲೋ ಎಲ್ಲರಿಗೂ ನಮಸ್ಕಾರ. ಬೆಂಗಳೂರು ಬುಲ್ಸ್ ತಂಡ ಈ ಬಾರಿಯ ಪ್ರೋ ಕಬಡ್ಡಿ ಸೀಸನ್ಗಾಗಿ ಕ್ಯಾಪ್ಟನ್ನ ಆಯ್ಕೆ ಮಾಡಿದ್ದಾರೆ. ಸೊ ಯಾರನ್ನ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡಿದ್ದಾರೆ ಅಂತ ನೋಡೋಣ ಈ ವಿಡಿಯೋದಲ್ಲಿ. ಸೊ ಸ್ವಲ್ಪ ಟ್ವಿಸ್ಟ್ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೋಡೋಣ ಯಾರು ಆಯ್ಕೆ ಮಾಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ. ಸೊ ಮೊದಲನೇದಾಗಿ ವೈಸ್ ಕ್ಯಾಪ್ಟನ್ ಆಗಿ ಯಾರು ಆಯ್ಕೆ ಮಾಡಿ ಯಾರನ್ನ ಆಯ್ಕೆ ಮಾಡಿದ್ದಾರೆ ಅಂತ ನೋಡೋದಾದ್ರೆ ಆಕಾಶ್ ಶಿಂಡೆ ಅವರನ್ನ ವೈಸ್ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡಿದ್ದಾರೆ. ಸೊ ಇವರನ್ನ ಕ್ಯಾಪ್ಟನ್ ಆಗಿ ಮಾಡ್ಬೋದು ಅಂತ ಕೂಡ ಹಲವಾರು ಚರ್ಚೆಗಳು ನಡೆದಿತ್ತು. ಸೊ ಆದರೆ ಅವರನ್ನ ವೈಸ್ ಕ್ಯಾಪ್ಟನ್ ಆಗಿ ಮಾಡಿದ್ದಾರೆ. ಸೊ ಇವರನ್ನ ಬಿಟ್ಟರೆ ಕ್ಯಾಪ್ಟನ್ಸಿನ ಯಾರಿಗೆ ಕೊಡ್ಬೋದು ಅಂತ ನೋಡಿದ್ರೆ ಯೋಗೇಶ್ ಅವ್ರಿಗೆ ಕೊಡ್ಬೋದು ಅಂತ ಅನಿಸಿತ್ತು ಇವರನ್ನ ವೈಸ್ ಕ್ಯಾಪ್ಟನ್ ಆಗಿ ಅನೌನ್ಸ್ ಮಾಡಿದ ಬಳಿಕ. ಆದರೆ ಅಂಕುಶ್ ರಾಠಿ ಅವರನ್ನ ಕ್ಯಾಪ್ಟನ್ ಆಗಿ ಮಾಡಿದ್ದಾರೆ. ಸೊ ಇಂಟ್ರೆಸ್ಟಿಂಗ್ ಡಿಸಿಷನ್ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ ಖಂಡಿತವಾಗ್ಲೂ. ಸೊ ಒಳ್ಳೆ ಪ್ಲೇಯರನ್ನೇ ಅಂಕುಶ್ ರಾಠಿ ಕೂಡ. ಸೊ ಕ್ಯಾಪ್ಟನ್ಸಿನ ಹೇಗೆ ನಿಭಾಯಿಸ್ತಾರೆ ಅಂತ ನೋಡಬೇಕಾಗಿದೆ. ಆಕಾಶ್ ಶಿಂಡೆ ಅವ್ರನ್ನ ವೈಸ್ ಕ್ಯಾಪ್ಟನ್ ಆಗಿ ಮಾಡಿದ್ದು, ಹಾಗೆಯೇ ಅಂಕುಶ್ ರಾಠಿ ಅವರನ್ನ ಕ್ಯಾಪ್ಟನ್ ಆಗಿ ಮಾಡಿದ್ದಾರೆ. ಸೊ ಇದು ಬೆಂಗಳೂರು ಬುಲ್ಸ್ ಕಡೆಯಿಂದ ಬಂದಂತಹ ಅಪ್ಡೇಟ್ ಇವತ್ತು. ಸೊ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಕಬಡ್ಡಿ ಸ್ಟಾರ್ಟ್ ಆಗುತ್ತೆ. ಕಬಡ್ಡಿ ಕುರಿತಾದ ವಿಡಿಯೋಗಳಿಗಾಗಿ ಕೂಡ ಸಬ್ಸ್ಕ್ರೈಬ್ ಮಾಡಿ Sports in Kannada. Thank you.